ಆರೋಗ್ಯವೇ ಭಾಗ್ಯ, ಸೇವೆಯೇ ಸೌಭಾಗ್ಯ. ಮೈಸೂರಿನ ಕೆಆರ್ ಮೊಹಲ್ಲಾದಲ್ಲಿರುವ ಕುರಹಿನ್ ಶೆಟ್ಟಿ ಶ್ರೀರಾಮ ಸೇವಾ ಸಂಘದ ಸಹಯೋಗದೊಂದಿಗೆ ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿಯ ವತಿಯಿಂದ ಪ್ರಾಕೃತಿಕ ಆರೋಗ್ಯ ಮತ್ತು ಔಷಧ ರಹಿತ ಪರ್ಯಾಯ ಚಿಕಿತ್ಸೆಗಳ ವಿಶೇಷ ಆರೋಗ್ಯ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗಾಗಿ ಉಚಿತ ಕಾರ್ಯಕ್ರಮ, ಉಪನ್ಯಾಸ, ಗಾಯನ ಕಾರ್ಯಕ್ರಮ, ಔಷಧರಹಿತ ಆರೋಗ್ಯ ಜಾಗೃತಿಯನ್ನು ಡಾಕ್ಟರ್ ಕೆಆರ್ ಕೃಷ್ಣಶೆಟ್ಟಿ, ಬಸವ ಪ್ರಕೃತಿ ಚಿಕಿತ್ಸಾ ಮತ್ತು ಯೋಗ ವಿಜ್ಞಾನ ಸಂಸ್ಥೆ ಬೆಂಗಳೂರಿನ ಮಾಜಿ ಕಾರ್ಯನಿರ್ವಾಹಕ ಅಧಿಕಾರಿ, ಆರೋಗ್ಯ ರಕ್ಷಣೆಗೆ ಔಷಧ ರಹಿತ ಚಿಕಿತ್ಸಾ ಪದ್ಧತಿಗಳಾದ ಆಯುರ್ವೇದ, ಪ್ರಕೃತಿ ಚಿಕಿತ್ಸೆ, ಹೋಮಿಯೋಪತಿ, ಸಿದ್ಧ ವೈದ್ಯ ಪದ್ಧತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಎನರ್ಜಿ ಹೀಲಿಂಗ್ ಮಾಹಿತಿ ಕುರಿತಾಗಿ ಹಾನಿ ಮತ್ತು ಪ್ರಕೃತಿಯಿಂದಲೇ ಪ್ರೇರಣೆಯಾದ ಆರೋಗ್ಯಪೂರ್ಣ ಜೀವನ ಶೈಲಿಯ ಪ್ರಾಮುಖ್ಯತೆಯ ಮಹತ್ವವನ್ನು ವಿವರಿಸಿದರು. ಗಾಯನವನ್ನು ಕೆ ವಿ ರಮೇಶ್, ರೇವಣ್ಣ, ಲಕ್ಷ್ಮೀನಾರಾಯಣ್, ಕೃಷ್ಣಶೆಟ್ಟಿ, ರಾಧಾ ಆರಾಧ್ಯ ಪ್ರಸ್ತುತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು ನಾಲ್ಕನೇ ಶನಿವಾರದಂದು ಕುರಹಿನ್ ಶೆಟ್ಟಿ ಶ್ರೀರಾಮ ಸೇವಾ ಸಂಘದಲ್ಲಿ ನಡೆಯುತ್ತಿದ್ದು, ಪ್ರವೇಶ ಉಚಿತವಾಗಿದ್ದು, ವಿವಿಧ ವಯೋಮಾನದ ಆರೋಗ್ಯ ಆಸಕ್ತರು ಪ್ರತಿ ತಿಂಗಳ ನಾಲ್ಕನೇ ಶನಿವಾರದಂದು ಭಾಗವಹಿಸುತ್ತಿದ್ದಾರೆ. ಈ ಆರೋಗ್ಯ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು ಭಾಗವಹಿಸುತ್ತಿರುವ ಶಿಬಿರಾರ್ಥಿಗಳು ರಾಮಕೃಷ್ಣ ದೀಕ್ಷಿತ್ ಪುರೋಹಿತರು, ಸ್ವರ್ಣಲತಾ ಹಾಗೂ ರಾಧಾ ಆರಾಧ್ಯ ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಹಾಗೆಯೇ ಆರೋಗ್ಯದ ಕಾಳಜಿ ವಹಿಸುವವರು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬಹುದು. ಕಾರ್ಯಕ್ರಮದಲ್ಲಿ ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿಯ ಉಪಾಧ್ಯಕ್ಷರಾದ ಚಿಕ್ಕಲಿಂಗಸ್ವಾಮಿ, ಗೀತಾ ಚಿಕ್ಕಲಿಂಗಸ್ವಾಮಿ, ಕೆಎಸ್ ಲಕ್ಷ್ಮೀನಾರಾಯಣ್, ಲೋಕೋಪಯೋಗಿ ಇಲಾಖೆಯ ನಿವೃತ್ತ ಮುಖ್ಯ ಅಭಿಯಂತರರು ಕೆಜಿ ನಾರಾಯಣ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಯಶಸ್ವಿನ ಬೆನ್ನಲ್ಲೇ ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ ಇದೇ ಸಂಘದ ಆಶ್ರಯದಲ್ಲಿ ಸಂಸ್ಕೃತಿ ಪ್ರಕೃತಿ ಆರೋಗ್ಯ ಎಂಬ ಶೀರ್ಷಿಕೆಯಲ್ಲಿ ಸಂಜೆಯವರೆಗೂ ನಡೆಯುವ ಕಾರ್ಯಕ್ರಮದಲ್ಲಿ ಭಕ್ತಿಗೀತೆ, ಭರತನಾಟ್ಯ, ಕರೋಕೆ ಗಾಯನದೊಂದಿಗೆ ಪ್ರಾರಂಭಗೊಳ್ಳಲಿದ್ದು, ಉದ್ಘಾಟಕರಾಗಿ ಸವಿತಾ ಐಪಿಎಸ್ ಸಿಒಡಿ ಆರಕ್ಷಕ ಅಧೀಕ್ಷಕರು ಬೆಂಗಳೂರುರವರು ಆಗಮಿಸುತ್ತಿದ್ದಾರೆ.
ಕೆಲವು ತಿಂಗಳಷ್ಟೇ ನಾನು ಹೀಲಿಂಗ್ ಅಂದರೆ ನಾವು ಗೂಗಲಲ್ಲಿ ಸರ್ಚ್ ಮಾಡ್ತೀವಿ, ಎಲ್ಲೂ ಸಿಗ್ತಾ ಇರಲಿಲ್ಲ. ಯಾಕೆ ಅಂದರೆ ನಮ್ಮ ತಂದೆ ತುಂಬ ಅನಾರೋಗ್ಯದಿಂದ ನರಳ್ತಾ ಇದ್ರು. ಅವ್ರು ನರಳಾಟ ನೋಡೋಕೆ ಆಗ್ತಿರ್ಲಿಲ್ಲ. ನಾವು ಎಲ್ಲ ಥರ ಟ್ರೀಟ್ಮೆಂಟ್ ಮಾಡಿದ್ವಿ, ಬಟ್ ಆಗ್ತಾ ಇರಲಿಲ್ಲ. ನಾನಾ ಥರ ರೋಗದಿಂದ ಅವರು ತುಂಬ ಬಳಲ್ತಾ ಇದ್ರು. ಸೊ ಆ ಟೈಮಲ್ಲಿ ನಮಗೆ ಸರ್ ಪರಿಚಯ ಆಯಿತು. ಹಾಗಾಗಿ ಅವ್ರಿಗೆ ನೈಂಟಿ ಪ್ಲಸ್ ಆಗಿತ್ತು. ಒಂದಲ್ಲ ಎರಡಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇತ್ತು ಅವ್ರಿಗೆ. ಒಂದು ಕಡಿಮೆ ಮಾಡಿದ್ರೆ ಇನ್ನೊಂದು ಜಾಸ್ತಿ ಆಗೋದು, ಆ ಥರ ಇತ್ತು. ಸೊ ಆಗ ಸರ್ ಒಂದಷ್ಟು ದಿನ ಹೀಲ್ ಮಾಡಿಕೊಂಡ್ರು. ಅವರು ಇನ್ನೊಂದಷ್ಟು ತಿಂಗಳು ಸ್ವಲ್ಪ ನಮ್ಮ ಜೊತೆ ಇರೋದಕ್ಕೆ ಅವಕಾಶ ಆಯಿತು ಅಂತ ಹೇಳ್ಬೋದು.
ಇದು ಇದು ಇದು
ಅವರು ಟಿ ನರಸೀಪುರದಲ್ಲಿದ್ದರು, ನಾನು ಇಲ್ಲಿ ಮದುವೆ ಆಗಿರೋದು. ಸೊ ಅವ್ರು ಅಲ್ಲೇ ಹೆಂಗೆ ಅಂದರೆ ನರಳ್ತಾ ಇದ್ರು, ಕಿರ್ಚಕ್ಕೆ ಶುರು ಮಾಡೋರು. ಅವ್ರಿಗೆ ನೋವು ತಡೆಯೋಕ್ಕಾಗಲಿಲ್ಲ ಅಂತ. ಆಗ ನನಗೆ ಊರಿಂದ ಕಾಲ್ ಮಾಡೋರು. ಆಗ ಸರ್ಗೆ ನಾನು ಇನ್ಫಾರ್ಮ್ ಮಾಡ್ತಾ ಇದ್ದೆ, ನಮ್ಮ ತಂದೆ ತುಂಬ ನರಳ್ತಿದ್ದಾರೆ ಸರ್, ಆಗ್ತಾ ಇಲ್ಲ ಅಂತ. ಸೊ ಅವಾಗ ಇವ್ರು ಹೀಲ್ ಮಾಡಿದ್ರೆ ಅವ್ರು ಇಲ್ಲಿ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ರು. ಅದೊಂದು ನಮಗೆ ಸ್ವಲ್ಪ ಸಮಾಧಾನ ಆಯಿತು. ಸೊ ಕೆಲವೊಂದು ಸಮಸ್ಯೆ ಇತ್ತು, ಸರು ನನಗೆ ಹೀಲ್ ಮಾಡ್ತಾ ಇರ್ತಾರೆ. ಬ್ರೀದಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಮೈಕೈ ನೋವಾಗಿರ್ಬೋದು, ಆ ಥರ ಎಲ್ಲ. ಸೊ ನನಗೆ ಅವರಿಂದ ಗುಣಮುಖನಾಗಿದ್ದಾರೆ ಅದು.
ಅಥವಾ ಆ ಬಾಕ್ಸ್ ನಿಮ್ಮ ಹತ್ರ ಇದೆ.
ಯೋಗದಲ್ಲಿ ಸಂಪರ್ಕದಲ್ಲಿದ್ದೀನಿ. ಸಾಮಾನ್ಯ ಯೋಗ ಅಂದಾಗ ಆಯುರ್ವೇದ, ಯೋಗ ಮತ್ತೆ ಈ ಪ್ರಕೃತಿ ಒಂದಕ್ಕೊಂದಕ್ಕೆ ರಿಲೇಟೆಡ್ ಅದು. ಹಾಗಾಗಿ ಯೋಗದಲ್ಲಿದ್ದವ್ರಿಗೆ ಈಗ ಪ್ರಕೃತಿ ಚಿಕಿತ್ಸೆ ಅಂತ ಏನು ಹೇಳಿದ್ರು ಅದು ಬಹಳ ಆಕರ್ಷಣೆ ಪಡ್ಕೊಳ್ಳುತ್ತೆ. ಹಾಗಾಗಿ ನನಗೆ ಮೊದಲು ಶುಗರ್ ಅಂದ್ರೆ ಬಾರ್ಡ್ರಲ್ಲಿದೆ ಬಾರ್ಡ್ರಲ್ಲಿದೆ ಅಂತ ಹೇಳಿ ಹೇಳ್ತಾ ಇದ್ರು ಡಾಕ್ಟ್ರು. ಆದ್ರೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ಯಾಕೆಂದ್ರೆ ನಾವು ಮಾನಸಿಕವಾಗಿ ಅದನ್ನ ನಾವು ತಲೆಗೆ ಹಚ್ಕೊಂಡ್ಬಿಟ್ರೆ ಇನ್ನೂ ಹೆಚ್ಚಾಗೋಗುತ್ತೆ. ಆದ್ರೆ ಆ ಆ ನಂತರ ಸ್ವಲ್ಪ ಯಾಕೋ ಜಾಸ್ತಿ ಆಯ್ತು ಅಂತ ಗೊತ್ತಾಗಿ ನಾನು ಟ್ಯಾಬ್ಲೆಟ್ ಶುರು ಮಾಡಿದೆ. ಅದಾದ ನಂತರ ಈಗ ಕೃಷ್ಣಣ್ಣ ಅವರು ಇತ್ತೀಚೆಗೆ ಬಂದಂಥವ್ರು. ಏಕೆ ಅಂತ ಅಂದ್ರೆ ಅವ್ರು ಬಂದ ನಂತರ ಇಲ್ಲಿ ಯಾವಾಗ ಕಾರ್ಯಕ್ರಮ ಪ್ರಾರಂಭ ಆಯ್ತೋ ಆ ಟೈಮಿಂದನೂ ಬರ್ತಾ ಇದ್ದೀನಿ ನಾನು ಪ್ರತಿ ತಿಂಗಳು. ಆದ್ರೆ ಮಧ್ಯೆ ಒಂದೆರಡು ತಿಂಗಳು ನನಗೆ ಬರಕ್ ಸಾಧ್ಯ ಆಗ್ಲಿಲ್ಲ. ಅವ್ರು ಹೇಳಿದ್ರು ಗರಿಕೆ ಜ್ಯೂಸು ಫಸ್ಟ್ ಪ್ರಾರಂಭದಲ್ಲಿ ಗರಿಕೆ ಜ್ಯೂಸು ತಗೊಳ್ಳಿ ಅಂತ ಹೇಳಿ ಹೇಳಿದ್ರು. ಸೊ ಅದಾದ್ಮೇಲೆ ಪ್ರತಿದಿನ ಬೇರೆ ಬೇರೆ ತರದ ಒಂದೊಂದೇ ರೀತಿಯ ಎಲೆಗಳನ್ನ ಅದರ ಕಷಾಯ ಅಥವಾ ಜ್ಯೂಸ್ ಅನ್ಕೋಬಹುದು, ಅದನ್ನ ಬಳಸಿದಾಗ ಈಗ ನನಗೆ ಶುಗರ್ದು ಲೆವೆಲ್ ಬಹಳಷ್ಟು ಒಂದು ನಾರ್ಮಲ್ ಕಂಡೀಷನ್ ಕಂಡೀಷನ್ ಬಂದಿದೆ. ಸೊ ಹಾಗಾಗಿ ಯಾವತ್ತೂ ಅಷ್ಟೇ ನಾವು ಆಹಾರ ವಿಹಾರ ಇವುಗಳ ಒಂದು ಅಂದ್ರೆ ನಾವು ಬರೀ ಔಷಧಿ ತಗೊಳ್ಳೋದು ಗೊತ್ತಿಲ್ಲ. ನಮ್ಮ ರಾಮಂದ್ರ ಇಲ್ಲಿವರೆಗೆ ಯಾವ ಕಾರ್ಯಕ್ರಮನೂ ಸಹ ಆಗ್ತಾ ಇರ್ಲಿಲ್ಲ. ಯಾವಾಗ್ಲೂ ಅಷ್ಟೇನೆ ಒಂದು ಮೀಟಿಂಗ್ ಅಂತ ನಡೀತಾ ಇತ್ತು, ಅದಷ್ಟು ಬಿಟ್ರೆ ಬೇರೆ ಯಾವ ಕಾರ್ಯಕ್ರಮ ನಡೀತಾ ಇರ್ಲಿಲ್ಲ. ಆದ್ರೆ ಬಹುಶಃ ಅವ್ರು ಬಂದ ಮೇಲೆ ಅವರ ದೆಸೆಯಿಂದ ಈಗ ಪ್ರತಿ ತಿಂಗಳು ಅಟ್ಲೀಸ್ಟ್ ಇಷ್ಟು ಜನ ಸೇರುವಂತ ಒಂದು ಅವಕಾಶ ಆಗ್ತಾ ಇದೆ. ಹಾ, ಒಂದ್ ರೀತಿ ನಮ್ಮ ಪಾಲಿಗೆ ಅವ್ರೊಂಥರ ದೇವರು ಅಂತ ನಾವು ಅನ್ಕೋಬಹುದಲ್ಲ. ಆ ಹಾ ಕೃಷ್ಣ ಹಾ ವೈದ್ಯೋ ನಾರಾಯಣ ಹರಿ. ಯಾಕೆಂದ್ರೆ ನಾರಾಯಣ ಹರಿ ಯಾಕೆಂದ್ರೆ ಡೈರೆಕ್ಟ್ ಆಗಿ ಬಂದು ಯಾರಿಗೂ ಏನು ಹೇಳಕ್ಕಾಗಲ್ಲ, ಯಾವುದೋ ಒಂದು ರೂಪದಲ್ಲಿ ಬರ್ತಾನಂತೆ. ಹಾಗಾಗಿ ಆ ಭಗವಂತ ಇವತ್ತು ಕೃಷ್ಣ ಶೆಟ್ಟರ್ ರೂಪದಲ್ಲಿ ಹಾ ಖಂಡಿತ ಅಲ್ಲಿಂದ ಅವರು ಇವರು ಕಳಿಸ್ಬಿಟ್ಟಿದ್ದಾರೆ.
ಖಂಡಿತ ಖಂಡಿತ.
ಸೊ ಆ ಕಾರಣವಾಗಿ ಇವತ್ತ ನಮ್ಮೆಲ್ಲರ ಅಂದ್ರೆ ಈಗ ನಾವು ಇಷ್ಟು ಬಹಳ ಲಿಮಿಟೆಡ್ ಜನ ಬರ್ತಾ ಇದ್ವಿ. ಯಾಕೆ ಅವ್ರು ಹೇಳಿದ್ರು, ಯಾವ ಆಸ್ತಿ ಕೋಟಿಗಟ್ಟಲೆ ಏನೇ ಆಸ್ತಿ ಇರ್ಬೋದು, ಆದ್ರೆ ಆರೋಗ್ಯ ಒಂದಿಲ್ಲ ಅಂದಾಗ ನಮ್ಮ ಆಸ್ತಿಗಳು ಏನೂ ಮಾಡಕ್ಕಾಗಲ್ಲ. ನನ್ನ ಹತ್ರ ಬೇಕಾದಷ್ಟಿದೆ, ಶುಗರ್ ಇದೆ, ಬಿ ಪಿ ಇದೆ ಅಂದಾಗ ನಾನು ಏನೂ ತಿನ್ನಕ್ಕಾಗಲ್ಲ ಅಲ್ವಾ? ಏನ್ ಪ್ರಯೋಜನ? ಎಷ್ಟಿದ್ರೇನು? ಇಲ್ಲ ಹಾಸಿಗೆ ಅಲ್ಲೆಲ್ಲೋ ಹಾಸ್ಪಿಟಲೈಸ್ ಆಗ್ತೀವಿ, ಅಲ್ಲಿ ಬೆಡ್ ಮೇಲೆ ಮಲಗ್ತೀವಿ, ಯಾವುದು ಬರೋದಿಲ್ಲ ಅವಾಗ. ಹಾಸಿಗೆ ಅದೇ ಆರೋಗ್ಯ ಒಂದಿದ್ರೆ ನಾವು ಎಲ್ಲ ಆಸ್ತಿ, ಅದೇ ಒಂದು ಶ್ರೀಮಂತಿಕೆ. ಆ ಆ ಶ್ರೀಮಂತಿಕೆನ ನಾವು ಪಡ್ಕೋಬೇಕು ಯಾವಾಗ.
ಈ ಗಟ್ಟಿಗೆ ಹೋದ ದಿವಸ ಹಾವು ಕಡಿದಾಗ ಪ್ರತಿ ಒಂದು ಗಂಟೆ ಒಂದ್ಸಲ ಒಂದು ಅವರ್ಸ್ ಅಂತ ಕೊಟ್ಟು ತುಂಗಭದ್ರಾ ನದಿ ದಡದಲ್ಲಿ ಒಂದು ಏಳೆಂಟು ಲೈವ್ ಕೇಸಸ್ ಅವರನ್ನೆಲ್ಲ ಬದುಕೊಂಡಂತೆ. ಪುನಃ ನಮಗೆ ಆ ಥರದ ಅವಕಾಶ ಸಿಗಲಿಲ್ಲ. ಇದು ಜೀವಂತ ಉದಾಹರಣೆಗಳು ಅಂತ ಅವರು ಹೇಳಿದ್ದಾರೆ. ಅದಕ್ಕೆ ಮಂತ್ರಗಳು ಹೇಗೆ ಕೆಲಸ ಮಾಡುತ್ತೆ ನೋಡಿ. ಒಂದ್ಸಲ ಬೆಂಗಳೂರಲ್ಲಿ ಒಂದು ಜ್ಯೋತಿಷದ್ದು ತರಗತಿಗಳು ಈಗ ಈ ಕಾರ್ಯ.
ಎಲ್ಲ ಇಸ್ಮೈಲ್
ಇಸ್ಮಾಯಿಲ್ ಇಲ್ಲೆಲ್ಲ ಅವರೇ ಜಾಸ್ತಿ.
ಇಸ್ಮೈಲ್ ಹ್ಮ್ ಇಸ್ಮೈಲ್. ಫೋಟೋ ಆದ್ರೆ ಚೆನ್ನಾಗಿ ಕಾಣಲಿ ಅಂತ. ಮಂಜುಳಾ ಅವಳಿಗೆ ಕ್ರೆಡಿಟ್.
ಕ್ಯಾಶ್ ನಮಗೆ,
ಹಾ
ಎರಡು ಅವ್ರಿಗೆ ಕೊಡೋಣ.
ಹ್ಮ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಲೇಡಿಯಾಗಿ.